Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವಾಗ 6 ಗಂಟೆ ಆಗೈತಿ. 6 ಗಂಟೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಅಥರ್ವಾಗಿ ಬಿಸಿ ಅನ್ನ ಇಟ್ಟಿನಿ ಇಲ್ಲಿ ನೋಡಿ. ಈಗ ಅನ್ನ ಊಟ ಮಾಡಿಸಿ ಸ್ವಲ್ಪ ಹೊರಗೆ ಹೋಗಿ ಬರೋದೈತಿ ಫ್ರೆಂಡ್ಸ. ಕೊನೆ ತನಕ ನನ್ನ ವಿಡಿಯೋಸ್ ನೋಡಿ. ಹೊರಗೆ ಹೋಗ್ತೀವಿ ಬರ್ರಿ, ಎದಕ್ಕೆ ಹೊಂಟೀವಿ ಅಂತ ಅಂತೇಳಿ. ಇಲ್ಲಿ ಒಳಗೆ ಸ್ವಲ್ಪ ಬೆಳಕಿನ ಪ್ರಾಬ್ಲಮ್ ಫ್ರೆಂಡ್ಸ್, ಹಂಗಾಗಿ ಹೊರಗೆ ಒಂದು ಒಂದು ಇದನ್ನು ತೊಗೊಂಬರೋದೈತಿ. ಅದು ಏನು ಎತ್ತ ಅಂತ ಕೊನೆ ತನಕ ವಿಡಿಯೋನ ನೋಡಿ ಪ್ಲೀಸ್, ತೋರಿಸ್ತೀನಿ ನಾನು. ಇನ್ನು ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಬಂದ ಬಳಿಕ ಚಪಾತಿ ಮತ್ತು ಪಲ್ಯ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ಇವಾಗ ರೈಸ್ ಮಾಡೀನಿ ಅಂದ್ರೆ ಆ ಥರ ತಿನ್ಸ್ಕೊಂಡು ಹೋದೆ ಅಂದ್ರೆ ಅವ್ನು ಮನ್ಕೋತಾನಲ್ಲ, ಸೊ ಹಾಗಾಗಿ ಊಟ ಮಾಡಿಸ್ಕೊಂಡು ಹೋಗಿ ತೊಗೊಂಡು ನಿಮ್ಮೊಂದಿಗೆ ಏನು ತೊಗೊಂಬರ್ತೀವಿ ಅಂತ ಕೇಳಿ. ಅಲ್ಲಿ ವಿಡಿಯೋ ಮಾಡೋಕ್ಕಾದ್ರೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ, ಇಲ್ಲಾಂದ್ರೆ ಇಲ್ಲ. ಯಾಕಂತಂದ್ರೆ ಒಂದೊಂದು ಅಂಗಡಿ ಒಳಗೆ ವಿಡಿಯೋ ಮಾಡೋಕೆ ಬಿಡೋಂಗಿಲ್ಲ. ಸೊ ಹಾಗಾಗಿ ನೋಡ್ತೀನಿ, ವಿಡಿಯೋ ಮಾಡೋಕೆ ಬಿಟ್ಟರು ಅಂದ್ರೆ ಖಂಡಿತವಾಗ್ಲೂ ಮಾಡ್ಕೊಂಬರ್ತೀನಿ, ಇಲ್ಲಾಂದ್ರೆ ಇಲ್ಲ. ನಮ್ಗೆ ಯಾರಾದರೂ ಒಬ್ರು ವಿಡಿಯೋ ಮಾಡೋಕೆ ಮಾಡಿಕೊಟ್ರೆ ಚಲೋ ಆಗುತ್ತೆ ಫ್ರೆಂಡ್ಸ. ಬಟ್ ನಮ್ಮ ಮನೆಯವರು ಫೋನ್ ಇಡಂಗಿಲ್ಲ ಹೊರಗೆ. ಸೊ ಹಂಗಾಗಿ ಹೊರಗದು ಹೋದರೆ ವಿಡಿಯೋ ಮಾಡೋಕ್ಕಾಗಂಗಿಲ್ಲ. ನೋಡ್ತೀನಿ, ನನ್ನ ಕೈಲಿ ಆದಷ್ಟು ನಾನು ವಿಡಿಯೋನ ಮಾಡ್ತೀನಿ
ಫ್ರೆಂಡ್ಸ್. ಇಲ್ಲಿ ಅಥರ್ವಾಗ ಉಪ್ಪು ತುಪ್ಪ ಅನ್ನನ ಹಾಕಿ ಊಟ ಮಾಡಿಸಿದ್ನಿ ಫ್ರೆಂಡ್ಸ್. ಬಿಸಿ ಅನ್ನ ಆದಾಗ ಒನ್ ಟೈಮಲ್ಲಿ ನಾನು ತುಪ್ಪದ ಏನಾದರೂ ಊಟ ಮಾಡಿಸ್ತೀನಿ ಅವರಿಗೆ. ಒನ್ ಟೈಮ್, 2 ದಿವ್ಸಿಗೆ ಒಂದು ಟೈಮಲ್ಲಿ ತುಪ್ಪ ಹಾಕಿ ಊಟ ಮಾಡಿಸ್ತೀನಿ ಅವರಿಗೆ. ಚಪಾತಿ ತುಪ್ಪ ರೀ, ಚಪಾತಿ, ಹಾಲು, ತುಪ್ಪ, ಸಕ್ಕರೆ ಹಿಂಗಾರೆ. ಹಾಗೆ ನಮ್ಮ ಮನೆಯವರು ಹೋಗೋದು ಬರೋದು ಲೇಟ್ ಆಯಿತು ಫ್ರೆಂಡ್ಸ. ನಾವು ಏನೋ ತೊಗೊಂಬರಕ್ಕೆ ಹೋಗ್ತೀವಿ ಅಂತ ಹೇಳಿದ್ನಲ್ಲ, ಹೋಗೋದಾಗಲಿಲ್ಲ. ನಾಳೆಗೆ ಅದು ಹೋಗೋಣ ಅಂತಂದ್ರೆ ಅಲ್ಲೇನೋ ಅವ್ರದ್ದು ಗಾಡಿದು ಆಗಿತ್ತಂತ, ಸೊ ಬರೋದು ಲೇಟ್ ಆಯಿತು. ಅವರು ಬರುವಾಗ ಮೀನು ತೊಗೊಂಬಂದಿದ್ರು ಫ್ರೆಂಡ್ಸ್. ಅದು ಡಿಫ್ರೆಂಟಾಗಿ ನಮ್ಮ ಯಜಮಾನ್ರು ಮಾಡ್ಯಾರ, ಡಿಫ್ರೆಂಟಾಗಿ ಮೀನು ಸಾಂಬಾರು ಮಾಡಿದ್ರು ಫ್ರೆಂಡ್ಸ. ಚಲೋ ಆಗಿತ್ತು. ಅಂದ್ರೆ ಅವರು ಹಸಿಮೆಣ್ಸಿನ್ಕಾಯಿನ ಹಚ್ಚಿ ಮೀನು ಸಾಂಬಾರು ಮಾಡಿದರು. ಎಲ್ಲರೂ ಖಾರ ಹಾಕಿ ಮಾಡಿದ್ರು, ನಾನು ಟ್ರೈ ಮಾಡ್ತೀನಿ ಅಂತ ಹಸಿಮೆಣ್ಸಿನ್ಕಾಯಿ ಹಚ್ಚಿ ಮಾಡಿದರು, ಚಲೋ ಆಗಿತ್ತು. ಅಂದ್ರೆ ನನ್ಗೆ ಅಷ್ಟು ಮೀನು ಇಷ್ಟ ಆಗಂಗಿಲ್ಲ ಫ್ರೆಂಡ್ಸ, ಚಲೋ ಆಗಿತ್ತು. ನಾನು ರಸ ಇಷ್ಟು ತಿಂದೆ, ಒಂದಿಷ್ಟು ಒಂದು ಪೀಸ್ ಒಳಗೆ ಮತ್ತು ವಾಪಸ್ ಅವ್ರಿಗೆ ಕೊಟ್ಟೆ ನಾನು. ಇಲ್ಲಿ ಚಪಾತಿ, ಮೀನು ಸಾಂಬಾರು ಮತ್ತು ಈರುಳ್ಳಿನ ಕಟ್ ಮಾಡಿಕೊಂಡು ಊಟ ಮಾಡಿದ್ವಿ ಫ್ರೆಂಡ್ಸ. ರಾತ್ರಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ವಿಡಿಯೋನ. ಜಸ್ಟ್ ಊಟ ಮಾಡಿದ್ವಿ. ಬಂದು ಅವರೂ ನಾನು ಚಪಾತಿ ಅನ್ನ ಮಾಡಿದೆ, ಅವರು ಸಹ ಮೀನು ಸಾಂಬಾರು ಇಷ್ಟು ಮಾಡಿದರು. ಮಾಡ್ಕೇರಿ ಊಟ ಮಾಡಿ ಮಲ್ಕೊಂಡ್ವಿ. ಮತ್ತು ಬೆಳಗ್ಗೆ ಫ್ರೆಂಡ್ಸ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಚೌಳಿಕಾಯಿ ತೊಗೊಂಬಂದಿದ್ರು. ಚೌಳಿಕಾಯಿನ ಹಂಗೆ ಇಟ್ಬಿಟ್ಟಿದ್ನೆ. ಅಂದ್ರೆ ಅಥರ್ವ ಇರ್ತಾನಲ್ಲ ಫ್ರೆಂಡ್ಸ, ನಂಗೆ ಸೋಸೋದಾಗಂಗಿಲ್ಲ. ಸ್ವಲ್ಪ ಸೋಂಕದು ಹತ್ತದಂದ್ರೆ ಮೈ ಮತ್ತದು ಅವನಿಗೆ ಮತ್ತು ಇನ್ಫೆಕ್ಷನ್, ಇನ್ಫೆಕ್ಷನ್ ಅಂತಲ್ಲ, ಮೈ ತುರಿಸ್ತದಂತ ಅಂಕೇರಿ ನಾನು ಹಂಗೆ ಇಟ್ಟಿದ್ನೆ. ಮತ್ತು ಇವಾಗ ಅವ್ರು ಆಟ ಆಡಕತ್ತಿದ್ರು, ಸೋಸಿದ್ರೆ ಆಯ್ತು ಅಂದ್ಕೊಂಡು ಸೋಸ್ಕೊಂಡೆ. ಒಂದಷ್ಟು ಬಾಡ್ದಂಗೆ ಆಗಿದ್ದು ಅವನ್ನ ಸಪ್ರೇಟ್ ಮಾಡಿ ಚೌಳಿಕಾಯಿನ ಸೋಸ್ಕೊಂಡೆ ಫ್ರೆಂಡ್ಸ್. ಇದು 2 ದಿವ್ಸದ ಲಾಗ್ ಫ್ರೆಂಡ್ಸ್. ಚೌಳಿಕಾಯಿನ ಸೋಸ್ಕೊಂಡು ಸೊ ಇದನ್ನು ಸಂಜೆ ಕಡ್ಸೆ ಪಲ್ಯ ಮಾಡಿದ್ರೆ ಆತು ಅಂದ್ಕೊಂಡು ಸೋಸ್ಕೊಂಡು ಇಟ್ಕೊಂಡೆ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಚ್ಚಿ ಸಂಜೆ ಕಡೆ ಪಲ್ಯ ಮಾಡ್ಬೇಕನ್ನೋದೈತಿ, ನೋಡೋಣ ಏನಾಗುತ್ತೆ. ಸೊ ಚೌಳಿಕಾಯಿನ ಸೋಸ್ಕೊಂಡು ಬಟ್ಟೆ ಇದ್ದು ಫ್ರೆಂಡ್ಸ್, ಬಟ್ಟೆ ಬೆಳಗ್ಗೆಲಿಂತ್ರ ಬ್ಯಾಸ್ರಾಗಿ ಒಗ್ದಿದ್ದಿಲ್ಲ. ಮತ್ತೊಂದಿಷ್ಟೇ ಇದ್ದು ನಾನು ಅಥರ್ವನು ಆರುನು ಇಷ್ಟೇ ಇದ್ದು, ನಮ್ಮ ಮನೆಯವರು ಇದ್ದಿದ್ದಿಲ್ಲ. ಸೊ ಹಾಗಾಗಿ ಇಷ್ಟು ಬಟ್ಟೆನ ತೊಳ್ಕೊಂಬಂದೆ. ಇವತ್ತು ಅಡ್ಗೆ ಕೆಲಸ ಇರಲಿಲ್ಲ ಫ್ರೆಂಡ್ಸ್, ಅದೇ ಇತ್ತಲ್ಲ ಅದನ್ನ ಕಟ್ಕೊಂಡು ಹೋಗಿದ್ರು. ನಾನು ರೈಸ್ ಇತ್ತು, ರೈಸ್ ಹಾಲಿತ್ತು, ಹಾಗಾಗಿ ಮಧ್ಯಾಹ್ನ ಏನು ಮಾಡೋಕೆ ಹೋಗಲಿಲ್ಲ, ಅದನ್ನ ತಿಂದ್ವಿ. ನೋಡೋಣ ಮತ್ತು ಆಮೇಲೆ ಹಸಿವು ಆದ್ರೆ ಮಾಡಿದ್ರೆ ಆಯ್ತು ಅಂದ್ಕೊಂಡು ಸ್ವಲ್ಪ ಕಿಚನ್ ಕಟ್ಟಿ ಸ್ವಲ್ಪ ಭಾಳ ಒಂದು ಸ್ವಲ್ಪ ಒಂಥರ ಗಲೀಜಾದಂಗೆ ಆಗಾಕತ್ತಿತ್ತು ಫ್ರೆಂಡ್ಸ್. ಎಷ್ಟು ದಿನ ಆಯಿತು ಸ್ವಲ್ಪ ಕ್ಲೀನ್ ಮಾಡಿದ್ದಿಲ್ಲ, ಸೆಲ್ಫ್ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ಇವತ್ತು ಅಡ್ಗೆನೂ ಇದ್ದಿದ್ದಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು ಅಂತ ಅಂಕೇರಿ ಕ್ಲೀನ್ ಮಾಡ್ಕೊಳಕತ್ತೀನಿ. ಇವಾಗೆಲ್ಲ ಅವೆಲ್ಲ ಭಾಂಡೆ ಇದ್ವಲ್ಲ ಫ್ರೆಂಡ್ಸ್, ಅವನ್ನೆಲ್ಲ ಕಿಚನ್ ಕಟ್ಟಿ ಮೇಲೆ ಇಟ್ಕೊಳಕತ್ತೀನಿ. ಕಿಚನ್ ಕಟ್ಟಿ ಮೇಲೆ ಇಟ್ಕೊಂಡು ಆಮೇಲೆ ಅದನ್ನು ಏನಂತಾರಲ್ಲ, ಸ್ವಲ್ಪ ಒಂದಿಷ್ಟು ನೀರನ್ನ ದೇವರ ಬೇಲೆ ತೋರಿಸ್ಕೊಂಡ್ರೆ ಆಯ್ತು ಅಂದ್ಕೊಂಡು ಇಟ್ಟಿನಿ. ಇಲ್ಲ ಆರುನ್ ಜೋಡಿ ಮಾತಾಡ್ಕೊತ ಕಿಚನ್ ಕಟ್ಟೆ ಅದು ಬೊಗಣಿ ನಡ್ಬರ್ಕ್ ಬಂದದ ಫ್ರೆಂಡ್ಸ್, ನಾನು ನೋಡೇ ಇಲ್ಲ, ಹಂಗೆ ಕ್ಯಾಮ್ರಾನೇ ಇಟ್ಟೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಘಾನಾಗಿತ್ತು. ಅದನ್ನಷ್ಟು ಕಸ ಗುಡಿಸ್ಕೊಂಡು ಒಂದು ಅರ್ಬಿ ಮಾಡಿ ಒರೆಸ್ಕೊಂಡು, ಹಸಿ ಅರ್ಬಿ ಮಾಡಿ ಒರೆಸಿ, ಭಾಂಡೆ ಸ್ವಲ್ಪ ಧೂಳಾಗಿದ್ದು ಭಾಂಡೆ ಎಲ್ಲ ತೊಳ್ಕೊಂಡ್ರೆ ಆಯಿತು ಅಂತ ಅಂಕೇರಿ ತೊಳ್ಕೊಳಕತ್ತೀನಿ ಫ್ರೆಂಡ್ಸ್. ಇಲ್ಲಿ ಒಂದಿಷ್ಟು ಸ್ವಲ್ಪ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು, ಭಾಂಡೆ ಸ್ವಲ್ಪ ಜಾಸ್ತಿ ಇದ್ದು. ಅಷ್ಟು ಯಾವ ಸ್ವಲ್ಪ ಇದು ಆಗ್ಯಾವಲ್ಲ ಅಷ್ಟು ಭಾಂಡೆ ತೊಗೊಂಡೆ ನಾನು ಆಲ್ಮೋಸ್ಟ್. ಅಂದ್ರೆ ಮತ್ತೆ ಯಾವಾಗ ಕ್ಲೀನ್ ಮಾಡೋದಾಗುತ್ತೆ ಅಂತ ಅಂಕೇರಿ ಅಷ್ಟು ತೊಳ್ಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಅವನ್ನೆಲ್ಲ ನೀರು ಜಾನ್ಸಾಕಿಟ್ಟು ಇಲ್ಲಿ ಇದು ಡಬ್ಬಿ ಮನೆ ಹೇಳಿದ್ನ ಏನೂ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ, ಒಂದಿಷ್ಟು ಒಂದು 5 ಪೇಡೆ ತೊಗೊಂಡಿದ್ರಂತ ನಮ್ಮ ಮನೆಯವರು. ಸೊ ಹಾಗಾಗಿ ಡಬ್ಬಿನೂ ತೊಗೊಂಡು ಹೋಗ್ರಿ ಅಂತ ಕೊಟ್ಟಿದ್ರು. ಕ್ವಾಲಿಟಿ ಮಾತ್ರ ಭಾರಿ ಐತಿ. ಸೊ ಇದನ್ನು ಹಾಗೆ ಇಟ್ಟಿದ್ನೆ, ಇದ್ರೊಳಗೆ ಅಕ್ಕಿ ಹಾಕೊಂಡ್ರೆ ಆಯ್ತು ಅಂದ್ಕೊಂಡು ಅಕ್ಕಿನ ಹಾಕ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆಯ್ತಂತ ಅಕ್ಕಿನ ಹಾಕಿದ್ದೆ ಫ್ರೆಂಡ್ಸ. ಹುಳ ಅದು ರೇಷನ್ ಅಕ್ಕಿ ಜಾಸ್ತಿ ಆತವಲ್ಲ, ಹಂಗಾಗಿ ಸ್ವಲ್ಪ ನಾನು ಹಸಿಮೆಣ್ಸಿಕಾಯಿ, ಸಾರಿ ಒಣ ಮೆಣ್ಸಿಕಾಯಿ ಹಾಕಿನ. ಘಾಟಿಗೆ ಅವು ಸೈಡೆಲ್ಲ ಘಾಟ್ ಥರ ಫ್ರೆಂಡ್ಸ, ಘಾಟಿಗೆ ಅವು ಹುಳ ಹಾಕಲ್ಲ ಅಂತಂತಾರೆ. ಅದ್ರೊಳಗೆ ಒಂದು ಸ್ವಲ್ಪ ಲವಂಗನೂ ಹಾಕ್ತಾರೆ, ಇಲ್ಲಾಂದ್ರೆ ಪಲಾವ್ ಎಲೆನೂ ಹಾಕ್ತಾರೆ. ನಾನು ಅಷ್ಟೇ ಹಾಕೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನು ಕೂಡ ನಿನ್ನೆ ನಮ್ಮ ಮನೆಯವ್ರು ನೈಟ್ ಮೀನು ಸಾಂಬಾರು ಮಾಡಿದ್ರಲ್ಲ, ಏನು ಬೇಕಲ್ಲ ಅಲ್ಲಿದ್ದಲ್ಲೇ ಇಟ್ಟಿದ್ರು. ಇದನ್ನು ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಇವನು ಎಲ್ಲ ಡಬ್ಬಿಗಳೆಲ್ಲ ತೆಗೆದು ಕಿಚನ್ ಕಟ್ಟಿ ಮೇಲೆ ಇಟ್ಟು ಅದನ್ನು ಕೂಡ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಒಂದು ಅರ್ಬಿ ಮಾಡಿ ಅದನ್ನು ಕಸ ಗುಡಿಸ್ಕೊಂಡು ಇದು ಮಾಡಿದೆ ಫ್ರೆಂಡ್ಸ. ಇಲ್ಲೆಲ್ಲ ಕೊಡಗಳು ಬೇರೆ ಕಡೆ ಶಿಫ್ಟ್ ಮಾಡೀನಿ ನೋಡಿ. ಫೈನಲಿ ಈ ಥರ ಲುಕ್ ಕಾಣಕತ್ತೈತಿ ನಮ್ಮ ಕಿಚನ್ ಕಟ್ಟಿ ಸೆಲ್ಫ್. ನನಗೆ ಎಷ್ಟು ಕ್ಲೀನ್ ಮಾಡ್ಕೋಬೇಕಾಗ ಏನಂತಾರೆ ಆಗ್ತದಲ್ಲ ಅಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇಲ್ಲಿನೂ ಕೂಡ ಬಾಂಡೆ ಎಲ್ಲನೂ ನೀರು ಜಾನಿದ್ದು ತೊಳೆದು ಡಬ್ಬ ಹಾಕಿ ತೊಳೆದಿದ್ನೆ ಜಾನಿದು ಮತ್ತು ಡಬ್ಬ ಹಾಕಿದ್ನೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೊಡ ಇಟ್ಕೊಂಡೆ ಈ ಸತ. ಫಸ್ಟಿಗೆ ಅಲ್ಲೇ ಇಟ್ಕೊಂಡಿದ್ದೆ ಕಿಚನ್ ಕಟ್ಟೆ ಬಳಿ. ಇಲ್ಲಿ ಕೊಡ ಇಟ್ಕೊಂಡಿದ್ದೀನಿ, ಒಂದು ಡಬ್ಬಿ ಮತ್ತು ಪ್ಲೇಟ್ ನೀರದು ಜಾನಕ ಒಂದು ಇದನ್ನ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ಈ ಥರ ಎಲ್ಲ ಬಾಂಡೆನ ಏನಂತಾರಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಏನಪ್ಪ ಅಂತಂದ್ರೆ ಇಲ್ಲಿ ಇನ್ನೂ ಒಂದಿಷ್ಟು ಬಾಂಡೆ ಇದ್ದು ಫ್ರೆಂಡ್ಸ್, ನನ್ನ ಮಕ್ಕಳು ಎಲ್ಲಿ ಕಳ್ದಾರ ಗೊತ್ತಿಲ್ಲ. ಸೊ ಹಾಗಾಗಿ ಇವಾಗೆಲ್ಲನೂ ಕ್ಲೀನ್ ಮಾಡಿ ಕಸನೂ ಗುಡಿಸಿದೆ, ಎಲ್ಲ ಕಸ ಭಾಳ ಬಿದ್ದಿತ್ತು. ಸೊ ಕಸನೂ ಗುಡಿಸೀನಿ. ಇನ್ನೊಂದು ಕೆಲಸ ಏನಪ್ಪ ಅಂತಂದ್ರೆ ಇವಾಗ ಪರ್ಶಿ ಒರೆಸ್ಕೋಬೇಕು ಫ್ರೆಂಡ್ಸ್. ಪರ್ಶಿ ಒಂದು ಒರೆಸ್ಬೇಕಂತ ಹೊರಗೆ ಬರೋದ್ರೊಳಗೆ ನಮ್ಮ ಅಥರ್ವ ಆರು ಕೂಡಿ ನಾನು ಒಳಗೆ ಕೆಲಸ ಮಾಡಾಕತ್ತೀನಿ. ಅಷ್ಟು ನಮ್ಮ ಅಥರ್ವ ಇಲ್ಲ, ಅಥರ್ವ ಅಲ್ಲೇ ಇದ್ದ. ಆರು ಅಷ್ಟು ಬಟ್ಟೆ ಕಾಟನ್ ಮೇಲೆ ಹಾಕ್ಯಾನ ಫ್ರೆಂಡ್ಸ್. ಒಂದು ಕೆಲಸ ಹೆಚ್ಚಿಗೆ ಹಚ್ತಾರೆ ಅವರು. ಆಮೇಲೆ ಮಡ್ಚ್ಕೊಂಡ್ರೆ ಆಯ್ತು ಅಂದ್ಕೊಂಡು ಪರ್ಶಿನ ಒರೆಸಿದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಪರ್ಶಿನೂ ಕ್ಲೀನಾಗಿ ಪರ್ಶಿ ಒರೆಸಿದ್ನ ಸ್ವಲ್ಪ ಉಪ್ಪನ್ನ ಹಾಕಿ ಪರ್ಶಿ ಒರೆಸಿದ್ನ. ಒಬ್ರೊಬ್ರು ಅರ್ಶಿನ ಪುಡಿನ ಹಾಕ್ತಾರಂತ, ನಾನು ಅರ್ಶಿನ ಪುಡಿ ಏನು ಹಾಕಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಪರ್ಶಿನ ಒರೆಸ್ಕೊಂಡೆ. ಹೊರಗೆ ಒಂದು ಸ್ವಲ್ಪ ಹೊಲಸಾಗಿತ್ತು, ಅದನ್ನು ಕೂಡ ಒರೆಸ್ಕೊಂಡೆ. ಫೈನಲಿ ಈ ಥರ ಲುಕ್ ನೋಡಿರಿ ಫ್ರೆಂಡ್ಸ್ ನಮ್ಮ ಮನೆದು. ಇಷ್ಟೆಲ್ಲ ಸ್ವಚ್ಛ ಮಾಡಿಕೊಂಡೆ. ಇನ್ನೊಂದು ಸ್ವಲ್ಪ ಬಟ್ಟೆ ಮಡ್ಚು ಅದಾವೆ ಫ್ರೆಂಡ್ಸ್. ಬಟ್ಟೆ ಒಂದು ಸ್ವಲ್ಪ ಥರವಾಗಿ ಏನಾದರೂ ತಿನ್ನಿಸಿ ಮನ್ಗಿಸಿ ಆಮೇಲೆ ಬಟ್ಟೆ ಮಡ್ಚ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಫೈನಲ್ ಲುಕ್ ಫ್ರೆಂಡ್ಸ್ ನಮ್ಮದು ಕಿಚನ್ ಕಟ್ಟಿದ್ದು. ಓಕೆ ಫ್ರೆಂಡ್ಸ್, ಈ ಲಾಂಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.